ನೀವು ನೋಡ್ತಾ ಇದ್ದೀರಾ CBT Kannada TV.
ಬರಗಾಲದಲ್ಲಿ ಗ್ರಾಮಕ್ಕೆ ಕುಡಿಯುವ ನೀರು ಕೊಟ್ಟು ಮಾನವೀಯತೆ ಮೆರೆದಿದ್ದ ದಂಪತಿಗಳು. ಹಳೇ ಬೂದನೂರು ಗ್ರಾಮದ ಪವಿತ್ರ ಸಿದ್ದಪ್ಪ ಎಂಬುವರಿಂದ ಕುಡಿಯುವ ನೀರು. ಮಂಡ್ಯ ತಾಲೂಕಿನ ಹಳೇ ಬೂದನೂರು ಗ್ರಾಮದ ತಮ್ಮ ಸ್ವಂತ ಬೋರ್ವೆಲ್ನಿಂದ ಗ್ರಾಮಕ್ಕೆ ಕುಡಿಯುವ ನೀರು ಒದಗಿಸಿದರು. ಕಳೆದ 3 ತಿಂಗಳಿಂದ ಭೀಕರ ಬರಗಾಲಕ್ಕೆ ತತ್ತರಿಸಿದ ಗ್ರಾಮಸ್ಥರು ಬಿಸಿಲಿನ ಬೇಗೆಗೆ ಬತ್ತಿ ಹೋಗಿದ್ದ ಗ್ರಾಮದ ಕೆರೆ, ಕಟ್ಟೆ, ಕೊಳವೆ ಬಾವಿಗಳು. ಈ ಸಂದರ್ಭದಲ್ಲಿ ಗ್ರಾಮದ ಜನರಿಗೆ ಕುಡಿಯುವ ನೀರು ಕೊಟ್ಟು ಮಾನವೀಯತೆ ಮೆರೆದಿದ್ದ ದಂಪತಿಗಳು.
ನಾನು ಒಬ್ಳು ಹೆಲ್ಪ್ ಮಾಡಿಲ್ಲ, ಇಡೀ ಬೂದನೂರೆಲ್ಲ ಯಾರು ಸ್ವಂತ ಬೋರ್ ಇದಾರೆ ಅವರೆಲ್ಲ ಸಹಾಯ ಮಾಡವ್ರೆ. ಅದರಂತೆ ನಾವು ಮಾಡಿದೀವಿ ಅಷ್ಟೇ, ಅದ್ರಲ್ಲೇನು ಹೆಚ್ಚುಗಾರಿಕೆ ಏನಿಲ್ಲ.
ಯಾವಾಗ ತೆಗ್ಸಿದ್ರಿ ಬೋರ್ವೆಲ್?
2 ವರ್ಷ ಆಯ್ತು.
ಎಷ್ಟು ದಿವಸದಿಂದ ಕೊಟ್ಟಿದ್ರಿ? ಎಷ್ಟು ಮನೆಗೆಲ್ಲ ಇದೆಲ್ಲ ಮಾಡಿದ್ರಿ?
ಈಗ ಬೇಸಿಗೆಯಲ್ಲಿ ನೀರಿನ ಅಭಾವ ಜಾಸ್ತಿ ಆಗಿರೋದ್ರಿಂದ ಯಾರ್ಯಾರು ಸ್ವಂತ ಬೋರ್ ಏನೇನಿದೆ ಅವರೆಲ್ಲ ಆ ಏರಿಯಾಕ್ಕೆ ನೀರು ಕೊಟ್ಟಿದ್ದಾರೆ.
ಈ ಏರಿಯಾದಲ್ಲಿ
ನಮ್ಮೊಬ್ರಿಂದ ಏನು ಹೆಲ್ಪ್ ಆಗಿಲ್ಲ, ಎಲ್ಲ ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ನಮ್ಮ ಏರಿಯಾದಲ್ಲಿ ಕೊಟ್ಟಿರೋದ್ರಿಂದ ನಮ್ಮ ಏರಿಯಾದಿಂದ ಸನ್ಮಾನ ಮಾಡ್ತಾ ಇದೀವಿ. ಆ ಏರಿಯಾದವರು ಆ ದಾನಿಗಳು ಸನ್ಮಾನ ಮಾಡಬೇಕು. ಜೊತೆಗೆ ಗ್ರಾಮ ಪಂಚಾಯತಿಯವರು ಅವ್ರನ್ನ ಸೂಕ್ತವಾಗಿ ಸನ್ಮಾನಿಸಿ ಕನಿಷ್ಠ ಕರೆಂಟ್ ಚಾರ್ಜ್ ಕೊಡಬೇಕು ಅಂತ ನಮ್ಮ ಆಗ್ರಹ.
ಏನದು ಇದು ದೊಡ್ಡ ಮಾತು, ದೊಡ್ಡ ಮಾತು, ದೊಡ್ಡ ಮನುಷ್ಯ.
ಓಕೆನಾ? ಮಂಡ್ಯ ತಾಲೂಕು ಬೂದೂರು ಗ್ರಾಮ ಪಂಚಾಯತಿಯ ಹಳೆ ಬೂದೂರು ಗ್ರಾಮದಲ್ಲಿ ಏನು ಈಗ ಬಂದಂತ ಬರಗಾಲದ ಸಂದರ್ಭದಲ್ಲಿ ಪಂಚಾಯತಿಯ ಬೋರ್ವೆಲ್ಗಳನ್ನು ನಿಂತೋಗಿ ಕುಡಿಯೋ ನೀರಿನ ಸಮಸ್ಯೆ ಆಗಿತ್ತು. ಏನು ನಮ್ಮ ಸುತ್ತಮುತ್ತಲಿನ ಒಂದು 50 ಏನು ಮನೆಗಳಿಗೆ ನೀರು ತೊಂದರೆ ಆದಾಗ ಏನು ನಮ್ಮ ಪವಿತ್ರ ಸಿದ್ದಪ್ಪ ದಂಪತಿಗಳು ಅವ್ರು ತಗ್ಸಿದಂತ ಬೋರ್ನಲ್ಲಿ ನೀರು ಇಟ್ಕೊಳ್ಳೋಕೆ ತುಂಬು ಹೃದಯದಿಂದ ಒಪ್ಪಿ ಕೊಟ್ಟಿದ್ದಾರೆ. ಏನು ಅವ್ರು ಕರೆಂಟ್ ಬಿಲ್ ಬರ್ಸೋಕೆ ಪಂಚಾಯತಿ ಅವ್ರು ಹೇಳಿದ್ರು ಕೂಡ ಇನ್ನೂ ಬರ್ಸಿಲ್ಲ. ದಯವಿಟ್ಟು ಪಂಚಾಯತಿ ಅವ್ರಿಗೆ ಕರೆಂಟ್ ಚಾರ್ಜ್ ಆದ್ರೂ ಕೊಡಬೇಕು. ಏನು ಇಡೀ ಹಳ್ಳಿಯಲ್ಲಿ ಒಂದು 5 ಜನ ಮಾತ್ರ ತಮ್ಮ ಮನೆಗೆ ಉಪಯೋಗಿಸುವಂತ ಖಾಸಗಿ ಬೋರ್ವೆಲ್ನ ಸಾರ್ವಜನಿಕವಾಗಿ ಅರ್ಪಣೆ ಮಾಡಿದ್ದಾರೆ. ಅದರಲ್ಲಿ ಈ ದಂಪತಿಗಳು ನಮ್ಮ ಏರಿಯಾದಲ್ಲಿ ಮಾಡಿರೋದ್ರಿಂದಾಗಿ ನಮ್ಮ ಏರಿಯಾದ ನಮ್ಮ ಜನಗಳು ಎಲ್ಲ ಸೇರಿ ನಾವು ಏನು ಬೂದನೂರು ನಾಗರಿಕ ವೇದಿಕೆಯ ವತಿಯಿಂದ ಈ ದಂಪತಿಗಳನ್ನ ಸನ್ಮಾನಿಸ್ತಾ ಇದ್ದೀವಿ. ದಂಪತಿಗಳು ಏನೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಾಕ್ಸಿದಂಥ ಬೋರ್ವೆಲ್ ಅನ್ನ ಸಾರ್ವಜನಿಕ ಉಪಯೋಗಕ್ಕೆ ಕೊಟ್ಟು ಮಾಡಿದಾರ. ಇವರಿಂದಾಗಿ ನಮಗೆಲ್ಲ ಲಕ್ಷಾಂತರ ರೂಪಾಯಿ ದುಡ್ಡು ಉಳಿದಿದೆ. ಇಲ್ಲಾಂದ್ರೆ ನಮಗೆ ನೀರಿಗೆ ಬಹಳ ಪಡಿಪಾಟು ಪಡಬೇಕಾದಂಥ ಸನ್ನಿವೇಶ ಇತ್ತು. ಹಂಗಾಗಿ ಏನು ಈ ಭಗವಂತ ಈ ದಂಪತಿಗಳಿಗೆ ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನು ಕೊಟ್ಟು ಸಾರ್ವಜನಿಕ ಬದುಕಿನಲ್ಲಿ ಇವರು ಜನಸೇವೆ ಮಾಡಲಿ ಅಂತೇಳಿ ನಾವು ಈ ಮೂಲಕ ಒಂದು ಸಣ್ಣ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.